ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ನಿಮಗೆ ಈಶ್ವರ ಸರ್ವವ್ಯಾಪಿಯಲ್ಲ, ಅವರು ನಮ್ಮ ತಂದೆಯಾಗಿದ್ದಾರೆ ಎಂಬ ನಿಶ್ಚಯವಿದೆ, ಹಾಗೆಯೇ ಅನ್ಯರಿಗೂ ಇದನ್ನು ತಿಳಿಸಿ ನಿಶ್ಚಯ ಮಾಡಿಸಿ ಮತ್ತೆ ಅವರಿಂದ ಅಭಿಪ್ರಾಯವನ್ನು ತೆಗೆದುಕೊಳ್ಳಿ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ಬೇಹದ್ದಿನ ತಂದೆ ತಿಳಿಸ್ತಾರೆ. ಇಲ್ಲಿ ನೀವು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಿ, ಈ ವಿಚಾರದಿಂದಲೇ ಮನೆಯಿಂದ ಹೊರಡ್ತೀರಿ. ನಾವು ಶಿವ ತಂದೆಯ ಬಳಿಗೆ ಹೋಗ್ತೇವೆ, ಯಾರು ಬ್ರಹ್ಮಾರವರ ರಥದಲ್ಲಿ ಬಂದು ನಮಗೆ ಸ್ವರ್ಗದ ಆಸ್ತಿ ಕೊಡ್ತಿದ್ದಾರೆ. ನಾವು ಸ್ವರ್ಗದಲ್ಲಿದ್ದೆವು, ನಂತರ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿ ಈಗ ನರಕದಲ್ಲಿದ್ದೇವೆ. ಮತ್ಯಾವುದೇ ಸತ್ಸಂಗದಲ್ಲಿ ಯಾರ ಬುದ್ಧಿಯಲ್ಲಿಯೂ ಈ ಮಾತುಗಳಿರೋದಿಲ್ಲ. ನಿಮಗೆ ಗೊತ್ತಿದೆ, ನಾವು ಶಿವ ತಂದೆಯ ಬಳಿ ಹೋಗ್ತೇವೆ, ಅವರು ಈ ರಥದಲ್ಲಿ ಬಂದು ಓದಿಸ್ತಾರೆ. ಅವರು ನಾವು ಆತ್ಮರನ್ನು ಜೊತೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಬೇಹದ್ದಿನ ತಂದೆಯಿಂದ ಅವಶ್ಯವಾಗಿ ಬೇಹದ್ದಿನ ಆಸ್ತಿ ಸಿಗಬೇಕಾಗಿದೆ. ಇದನ್ನಂತೂ ತಂದೆ ತಿಳಿಸಿದ್ದಾರೆ. ನಾನು ಸರ್ವವ್ಯಾಪಿಯಲ್ಲ, ಪಂಚವಿಕಾರಗಳು ಸರ್ವವ್ಯಾಪಕವಾಗಿವೆ. ನಿಮ್ಮಲ್ಲಿಯೂ ಪಂಚವಿಕಾರಗಳಿವೆ, ಆದ್ದರಿಂದ ಮಹಾನ್ ದುಃಖಿಗಳಾಗಿದ್ದೀರಿ. ಈಗ ಈಶ್ವರ ಸರ್ವವ್ಯಾಪಿ ಅಲ್ಲ ಎಂಬ ಅಭಿಪ್ರಾಯ ಅವಶ್ಯವಾಗಿ ಭರಿಸಬೇಕಾಗಿದೆ. ನೀವು ಮಕ್ಕಳಿಗಂತೂ ಸರಿಯಾದ ನಿಶ್ಚಯವಿದೆ, ಈಶ್ವರ ತಂದೆ ಸರ್ವವ್ಯಾಪಿ ಅಲ್ಲ. ತಂದೆ ಪಾರಲೌಕಿಕ ತಂದೆ, ಪರಮ ಶಿಕ್ಷಕ, ಪರಮ ಸದ್ಗುರುವಾಗಿದ್ದಾರೆ, ಬೇಹದ್ದಿನ ಸದ್ಗತಿದಾತನಾಗಿದ್ದಾರೆ, ಅವರೇ ಶಾಂತಿ ನೀಡುವವರಾಗಿದ್ದಾರೆ. ಮತ್ಯಾವುದೇ ಸ್ಥಾನಗಳಲ್ಲಿ ಏನು ಸಿಗಬೇಕೆಂಬ ವಿಚಾರವನ್ನು ಯಾರೂ ಮಾಡೋದಿಲ್ಲ. ಕೇವಲ ಕನರಸವಾದ ರಾಮಾಯಣ, ಗೀತೆ ಇತ್ಯಾದಿಗಳನ್ನು ಹೋಗಿ ಕೇಳ್ತಾರೆ. ಬುದ್ಧಿಯಲ್ಲಿ ಅರ್ಥವೇನೂ ಇಲ್ಲ. ಮೊದಲು ನಾವು ಪರಮಾತ್ಮ ಸರ್ವವ್ಯಾಪಿ ಎಂದು ಹೇಳುತ್ತಿದ್ದೆವು. ಈಗ ತಂದೆ ತಿಳಿಸ್ತಾರೆ, ಇದಂತೂ ಸುಳ್ಳಾಗಿದೆ, ಬಹಳ ನಿಂದನೆಯ ಮಾತಾಗಿದೆ. ಆದ್ದರಿಂದ ಈ ಅಭಿಪ್ರಾಯ ಬಹಳ ಅವಶ್ಯಕ.
ವರ್ತಮಾನ ಸಮಯದಲ್ಲಂತೂ ಯಾರಿಂದ ನೀವು ಉದ್ಘಾಟನೆ ಇತ್ಯಾದಿ ಮಾಡಿಸುತ್ತೀರೋ ಆಗ ಅವರು ಬ್ರಹ್ಮಕುಮಾರಿಯರು ಬಹಳ ಒಳ್ಳೆಯ ಕೆಲಸ ಮಾಡ್ತಾರೆ, ಬಹಳ ಚೆನ್ನಾಗಿ ತಿಳಿಸ್ತಾರೆ, ಈಶ್ವರನನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಮಾರ್ಗ ತಿಳಿಸುತ್ತಾರೆಂದು ಬರೀತಾರೆ. ಇದರಿಂದ ಕೇವಲ ಮನುಷ್ಯರ ಮನಸ್ಸಿನ ಮೇಲೆ ಬಹಳ ಒಳ್ಳೆಯ ಪ್ರಭಾವ ಬೀರ್ತದೆ. ಆದರೆ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆಂದು ಏನು ಮನುಷ್ಯರು ಹೇಳ್ತಾರೆ, ಇದು ಬಹಳ ತಪ್ಪಾಗಿದೆ ಎಂಬ ಅನಿಸಿಕೆ ಯಾರೂ ಬರೆದುಕೊಡೋದಿಲ್ಲ. ಈಶ್ವರನಂತೂ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ. ಮೊದಲ ಮುಖ್ಯ ಮಾತೇ ಇದಾಗಿದೆ. ಎರಡನೆಯದಾಗಿ ಇವರು ತಿಳಿಸೋದರಿಂದ ಗೀತೆಯ ಭಗವಂತ ಕೃಷ್ಣನಲ್ಲಿ ಎಂದು ನಮಗೆ ಅರ್ಥವಾಯಿತು. ಭಗವಂತ ಯಾವುದೇ ಮನುಷ್ಯ ಅಥವಾ ದೇವತೆಗೆ ಹೇಳೋದಿಲ್ಲ. ಭಗವಂತ ಒಬ್ಬರೇ ಆಗಿದ್ದಾರೆ, ಅವರು ತಂದೆಯಾಗಿದ್ದಾರೆ. ಆ ತಂದೆಯಿಂದಲೇ ಸುಖ ಶಾಂತಿಯ ಆಸ್ತಿ ಸಿಗ್ತದೆ ಎಂಬ ಅಭಿಪ್ರಾಯ ಬರೆಸಿಕೊಳ್ಳಬೇಕು. ಆಗ ನೀವು ಯಾವ ಅನಿಸಿಕೆಯನ್ನು ಬರೆಸಿಕೊಳ್ಳುತ್ತಿದ್ದೀರೋ ಅದೇನೂ ಪ್ರಯೋಜನವಿಲ್ಲ. ಇಲ್ಲಿ ಬಹಳ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾರೆ ಎಂಬುದಷ್ಟೇ ಬರೀತಾರೆ. ಆದರೆ ಮುಖ್ಯ ಮಾತು ಯಾವುದರಲ್ಲಿ ನಿಮ್ಮ ವಿಜಯವಾಗಬೇಕಾಗಿದೆಯೋ ಅದನ್ನು ಬರೆಸಿಕೊಳ್ಳಿ. ಈ ಬ್ರಹ್ಮಕುಮಾರಿಯರು ಈಶ್ವರ ಸರ್ವವ್ಯಾಪಿ ಅಲ್ಲ ಎನ್ನುವ ಸತ್ಯವನ್ನು ಹೇಳ್ತಾರೆ. ಅವರಂತೂ ತಂದೆಯಾಗಿದ್ದಾರೆ, ಅವರೇ ಗೀತೆಯ ಭಗವಂತನಾಗಿದ್ದಾರೆ. ತಂದೆ ಬಂದು ಭಕ್ತಿ ಮಾರ್ಗದ ಭಕ್ತಿ ಮಾರ್ಗದಿಂದ ಬಿಡಿಸಿ ಜ್ಞಾನ ಕೊಡ್ತಾರೆ. ಪತಿತ ಪಾವನ ನೀರಿನ ಗಂಗೆಯಲ್ಲ, ಆದರೆ ಒಬ್ಬ ತಂದೆಯಾಗಿದ್ದಾರೆ ಎಂಬ ಅಭಿಪ್ರಾಯವು ಬಹಳ ಅವಶ್ಯಕವಾಗಿದೆ. ಯಾವಾಗ ಈ ರೀತಿಯ ಅಭಿಪ್ರಾಯ ಬರೆಸ್ ಬರೆಯುವರೋ ಆಗಲೇ ನಿಮ್ಮ ವಿಜಯವಾಗ್ತದೆ. ಇನ್ನೂ ಸಮಯವಿದೆ. ಈಗ ನಿಮ್ಮ ಯಾವ ಸರ್ವಿಸ್ ನಡೀತದೆ, ಇಷ್ಟೊಂದು ಖರ್ಚಾಗ್ತದೆ, ಇದನ್ನು ನೀವು ಮಕ್ಕಳೇ ಪರಸ್ಪರ ಸಹಯೋಗ ನೀಡ್ತೀರಿ. ಹೊರಗಿನವರಿಗಂತೂ ಏನೂ ತಿಳಿದೇ ಇಲ್ಲ. ನೀವೇ ನಿಮ್ಮ ತನುಮನ ಧನದಿಂದ ಖರ್ಚು ಮಾಡಿ ತಮಗಾಗಿ ರಾಜಧಾನಿ ಸ್ಥಾಪನೆ ಮಾಡ್ತೀರಿ. ಯಾರು ಮಾಡುವವರೋ ಅವರು ಪಡೆಯುವರು, ಯಾರು ಮಾಡುವುದಿಲ್ಲವೋ ಅವರು ಪಡೆಯೋದಿಲ್ಲ. ಕಲ್ಪಕಲ್ಪವೂ ನೀವೇ ಪಡಿತೀರಿ, ನೀವೇ ನಿಶ್ಚಯ ಬುದ್ಧಿಯವರಾಗ್ತೀರಿ. ನಿಮಗೆ ತಿಳಿದಿದೆ, ಬಾಬಾ ತಂದೆಯೂ ಶಿಕ್ಷಕನೂ ಆಗಿದ್ದಾರೆ. ಗೀತಾಜ್ಞಾನವನ್ನು ಯಥಾರ್ಥವಾಗಿ ತಿಳಿಸ್ತಾರೆ. ಭಕ್ತಿ ಮಾರ್ಗದಲ್ಲಿ ಭಲೆ ಗೀತೆಯನ್ನು ಕೇಳ್ತಾ ಬಂದಿರಿ, ಆದರೆ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಂಡಿರಾ? ಈಶ್ವರನ ಮತದ ಬದಲಾಗಿ ಅಸುರಿ ಮತವಾಯಿತು. ನಡವಳಿಕೆ ಹಾಳಾಗ್ತಾ ಪತಿತರಾದಿರಿ. ಕುಂಭಮೇಳದಲ್ಲಿ ಇಷ್ಟೊಂದು ಕೋಟ್ಯಾಂತರ ಲೆಕ್ಕದಲ್ಲಿ ಹೋಗ್ತಾರೆ. ಎಲ್ಲಿ ನೀರು ಕಂಡರೆ ಅಲ್ಲಿ ಹೋಗ್ತಾರೆ. ನೀರಿನಿಂದಲೇ ಪಾವನರಾಗ್ತೇವೆಂದು ತಿಳಿಯುತ್ತಾರೆ. ಈಗ ನೀರಂತೂ ಎಲ್ಲೆಂದರಲ್ಲಿ ಎಲ್ಲೆಲ್ಲಿಂದಲೋ ನದಿಗಳಿಂದ ಬರುತ್ತಿರುತ್ತದೆ. ಇದರಿಂದ ಯಾರಾದರೂ ಪಾವನರಾಗಲು ಸಾಧ್ಯವೇ? ನೀರಿನಲ್ಲಿ ಸ್ನಾನ ಮಾಡೋದರಿಂದ ನಾವು ಪತಿತರಿಂದ ಪಾವನರಾಗಿ ದೇವತೆಗಳಾಗು ಆಗುತ್ತೇವೆಯೇ? ಈಗ ನೀವು ತಿಳಿದುಕೊಂಡಿದ್ದೀರಿ, ಇದರಿಂದ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಇದು ತಪ್ಪಾಗಿದೆ ಎಂದಾಗ ಈ ಮೂರು ಮಾತುಗಳ ಅಭಿಪ್ರಾಯ ದೊಡ್ಡ ವ್ಯಕ್ತಿಗಳಿಂದ ಬರೆಸಿಕೊಳ್ಳಿ. ಈಗ ಕೇವಲ ಸಂಸ್ಥೆ ಚೆನ್ನಾಗಿದೆ ಎಂದಷ್ಟೇ ಹೇಳ್ತಾರೆ, ಆದರೆ ಮುಂದೆ ಅನೇಕರಲ್ಲಿ ಈ ಬ್ರಹ್ಮಕುಮಾರಿಯರಲ್ಲಿ ಚಮತ್ಕಾರವಿದೆ, ಮನೆ ಮಠ ಬಿಡಿಸ್ತಾರೆ ಎಂಬ ಯಾವ ಭ್ರಾಂತಿಗಳು ತುಂಬಿದೆಯೋ ಅದೆಲ್ಲ ವಿಚಾರಗಳು ದೂರವಾಗ್ತದೆ. ಏಕೆಂದರೆ ಬಹಳಷ್ಟು ತಂದೆ ಸಂದೇಶ ತಂದೆಯ ಸಂದೇಶ ಹರಡಿದೆಯಲ್ಲವೇ? ವಿದೇಶದವರಿಗೂ ಸಹ ಈ ಸುದ್ದಿ ಹೋಗಿತ್ತು. ಇವರಿಗೆ ಹದಿನಾರು ಸಾವಿರದ ನೂರ ಎಂಟು ರಾಣಿಯರು ಬೇಕು, ಅದರಲ್ಲಿ ನಾಲ್ಕು ನೂರು ಜನ ಸಿಕ್ಕಿದ್ದಾರೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಏಕೆಂದರೆ ಆ ಸಮಯದಲ್ಲಿ ಸತ್ಸಂಗದಲ್ಲಿ ನಾನ್ನೂರು ಜನ ಬರುತ್ತಿದ್ದರು. ಅನೇಕರು ವಿರೋಧ ಮಾಡಿದರು, ಪಿಕೆಟಿಂಗ್ ಇತ್ಯಾದಿಯನ್ನು ಮಾಡ್ತಿದ್ದರು. ಆದರೆ ತಂದೆಯ ಮುಂದೆ ಯಾವುದೇನೂ ನಡೆಯೋದಿಲ್ಲ, ಯಾರದ್ದೇನೂ ನಡೆಯೋದಿಲ್ಲ. ಈ ಜಾದೂಗಾರನು ಎಲ್ಲಿಂದ ಬಂದರೆಂದು ಎಲ್ಲರೂ ಹೇಳ್ತಿದ್ದರು. ನಂತರ ಈ ಅದ್ಭುತ ನೋಡಿ, ಬಾಬಾರವರು ಕರಾಚಿಯಲ್ಲಿದ್ದರು. ಆಗ ಇಡೀ ಗುಂಪು ಪರಸ್ಪರ ಸೇರಿ ಮನೆಯಿಂದ ಓಡಿ ಬಂದರು. ಕೆಲವರಿಗಂತೂ ನಾವು ವಿಚಾರವನ್ನೂ ಮಾಡಲಿಲ್ಲ. ನಂತರ ತಕ್ಷಣ ಬಂಗಲೆಯನ್ನು ತೆಗೆದುಕೊಂಡರು. ಅಂದಾಗ ಇದು ಹೇಗೆ ಜಾದುವಿನ ಮಾಯಿತ್ ಮಾತಾಯಿತಲ್ಲವೇ? ಈಗಲೂ ಸಹ ಇವರು ಜಾದೂಗಾರಣಿ ಆಗಿದ್ದಾರೆ. ಬ್ರಹ್ಮಕುಮಾರಿಯರ ಬಳಿ ಹೋಗುತ್ತೀರೆಂದರೆ ಮತ್ತೆ ಹಿಂತಿರುಗಿ ಬರೋದಿಲ್ಲ. ಇವರು ಸ್ತ್ರೀ ಪುರುಷರನ್ನು ಸಹೋದರ ಸಹೋದರಿಯರನ್ನಾಗಿ ಮಾಡ್ತಾರೆ ಎಂದು ಹೇಳುವರು. ಇದರಿಂದ ಅನೇಕರು ಬರೋದಿಲ್ಲ. ಈಗ ನಿಮ್ಮ ಪ್ರದರ್ಶನಿ ಇತ್ಯಾದಿಯನ್ನು ನೋಡಿ ಅವರ ಬುದ್ಧಿಯಲ್ಲಿ ಯಾವ ಮಾತುಗಳು ಕುಳಿತಿವೆಯೋ ಅವು ದೂರವಾಗ್ತದೆ. ಆದರೆ ತಂದೆ ಯಾವ ಅಭಿಪ್ರಾಯವನ್ನು ಇಚ್ಛಿಸುವರೋ ಅದನ್ನು ಬರೆಯೋದಿಲ್ಲ. ತಂದೆಗೆ ಈ ಅಭಿಪ್ರಾಯ ಬೇಕು, ಗೀತೆಯ ಭಗವಂತ ಕೃಷ್ಣನಲ್ಲ ಎಂಬುದನ್ನು ಬರೆಯಬೇಕು. ಇಡೀ ಪ್ರಪಂಚ ಕೃಷ್ಣ ಭಗವಾನುವಾಚ ಇಡೀ ಪ್ರಪಂಚ ಕೃಷ್ಣ ಭಗವಾನುವಾಚ ಎಂದು ತಿಳಿತಾರೆ. ಆದರೆ ಕೃಷ್ಣ ಪೂರ್ಣ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ತಾನೆ. ಶಿವತಂದೆ ಪುನರ್ಜನ್ಮ ರಹಿತನಾಗಿದ್ದಾನೆ. ಅದರಲ್ಲಿ ಅನೇಕರ ಅಭಿಪ್ರಾಯ ಬೇಕು. ಗೀತೆಯನ್ನು ಕೇಳುವವರು ಅನೇಕರಿದ್ದಾರೆ. ನಂತರ ಗೀತೆಯ ಭಗವಂತ ಪರಮಪಿತ ಪರಮಾತ್ಮ ಶಿವನಾಗಿದ್ದಾರೆ. ಅವರೇ ತಂದೆ, ಶಿಕ್ಷಕ, ಸರ್ವರ ಸದ್ಗತಿದಾತನಾಗಿದ್ದಾರೆ. ಕೇವಲ ಅವರಿಂದಲೇ ಶಾಂತಿ ಮತ್ತು ಸುಖದ ಆಸ್ತಿ ಸಿಗುತ್ತದೆ ಎಂದು ಪತ್ರಿಕೆಯಲ್ಲಿ ಬರೋದನ್ನು ನೋಡಬೇಕು. ಉಳಿದಂತೆ ಉಳಿದಂತೆ ನೀವು ಸಂದೇಶವನ್ನು ಕೊಡಲು ಪರಿಶ್ರಮ ಪಡ್ತೀರಿ, ಉದ್ಘಾಟನೆ ಮಾಡಿಸ್ತೀರಿ. ಇದರಿಂದ ಕೇವಲ ಮನುಷ್ಯರ ಭ್ರಾಂತಿ ದೂರವಾಗ್ತದೆ, ಒಳ್ಳೆಯ ತಿಳುವಳಿಕೆ ಸಿಗ್ತದೆ. ಆದರೆ ತಂದೆ ಯಾವ ಅಭಿಪ್ರಾಯ ಬರೆಯೋದನ್ನು ಇಚ್ಛಿಸುತ್ತಾರೆಯೋ ಆ ಮುಖ್ಯ ಅಭಿಪ್ರಾಯ ಇದಾಗಿದೆ. ಈಗಂತೂ ಕೇವಲ ಈ ಸಂಸ್ಥೆ ಬಹಳ ಚೆನ್ನಾಗಿದೆ ಎಂದಷ್ಟೇ ಅಭಿಪ್ರಾಯ ಕೊಡುವರು. ಇದರಿಂದ ಏನಾಗೋದು? ಹಾ, ಮುಂದೆ ಹೋದಂತೆ ಯಾವಾಗ ವಿನಾಶ ಮತ್ತು ಸ್ಥಾಪನೆಯ ಸಮೀಕ್ಷೆ ಬರುವುದೋ ಆಗ ನಿಮಗೆ ಈ ಅಭಿಪ್ರಾಯ ಸಿಗ್ತದೆ. ಪೂರ್ಣ ಅರಿತುಕೊಂಡು ಬರೀತಾರೆ. ಈಗ ನಿಮ್ಮ ಬಳಿ ಬರತೊಡಗಿದ್ದಾರಲ್ಲವೇ? ಈಗ ನಿಮಗೆ ಜ್ಞಾನ ಸಿಕ್ಕಿದೆ. ಒಬ್ಬ ತಂದೆಯ ಮಕ್ಕಳು ನಾವೆಲ್ಲರೂ ಪರಸ್ಪರ ಸಹೋದರರಾಗಿದ್ದೇವೆ. ಇದನ್ನು ಅನ್ಯರಿಗೆ ತಿಳಿಸುವುದು ಬಹಳ ಸಹಜವಾಗಿದೆ. ಎಲ್ಲ ಆತ್ಮಗಳ ತಂದೆ ಒಬ್ಬರೇ ಪಾರಲೌಕಿಕ ತಂದೆಯಾಗಿದ್ದಾರೆ. ಆದ್ದರಿಂದ ಅವಶ್ಯವಾಗಿ ಬೇಹದ್ದಿನ ಪದವಿಯೇ ಸಿಗಬೇಕು. ಅದು ನಿಮಗೆ ಐದು ಸಾವಿರ ವರ್ಷಗಳ ಹಿಂದೆ ಸಿಕ್ಕಿತ್ತು. ಅವರು ಕಲಿಯುಗದ ಆಯುಸ್ಸು ಲಕ್ಷಾಂತರ ವರ್ಷಗಳೆಂದು ಹೇಳ್ತಾರೆ. ನೀವು ಐದು ಸಾವಿರ ವರ್ಷಗಳೆಂದು ಹೇಳ್ತೀರಿ. ಎಷ್ಟೊಂದು ಅಂತರವಿದೆ. ತಂದೆ ತಿಳಿಸ್ತಾರೆ, ಐದು ಸಾವಿರ ವರ್ಷಗಳ ಹಿಂದೆ ವಿಶ್ವದಲ್ಲಿ ಶಾಂತಿ ಇತ್ತು. ಈ ಗುರಿ ಧ್ಯೇಯ ಸಮ್ಮುಖದಲ್ಲಿ ನಿಂತಿದೆ. ಇವರ ರಾಜ್ಯದಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಅಂತಹ ರಾಜಧಾನಿಯನ್ನು ನಾವು ಮತ್ತೆ ಸ್ಥಾಪನೆ ಮಾಡ್ತಿದ್ದೇವೆ. ಇಡೀ ವಿಶ್ವದಲ್ಲಿ ಸುಖ ಶಾಂತಿ ಇತ್ತು, ದುಃಖದ ಯಾವುದೇ ಹೆಸರಿರಲಿಲ್ಲ. ಈಗಂತೂ ಅಪಾರ ದುಃಖವಿದೆ. ನಾವು ನಮ್ಮದೇ ತನುಮನ ಧನದಿಂದ ಗುಪ್ತ ರೀತಿಯಲ್ಲಿ ಈ ಸುಖ ಶಾಂತಿಯ ರಾಜ್ಯವನ್ನು ಸ್ಥಾಪನೆ ಮಾಡಿ ಮಾಡುತ್ತಿದ್ದೇವೆ. ತಂದೆಯೂ ಗುಪ್ತವಾಗಿದ್ದಾರೆ, ಜ್ಞಾನ ಗುಪ್ತವಾಗಿದೆ, ನಿಮ್ಮ ಪುರುಷಾರ್ಥವೂ ಗುಪ್ತವಾಗಿದೆ. ಆದ್ದರಿಂದ ತಂದೆಯ ತಂದೆ ಗೀತೆ, ಕವಿತೆ ಇತ್ಯಾದಿಗಳನ್ನು ಇಷ್ಟಪಡೋದಿಲ್ಲ. ನಿಮ್ ಅವು ಭಕ್ತಿ ಮಾರ್ಗದ್ದಾಗಿದೆ. ಇಲ್ಲಂತೂ ಮೌನವಾಗಿರಬೇಕಾಗಿದೆ. ಶಾಂತಿಯಿಂದ ನಡೆದಾಡ್ತಾ ತಿರುಗಾಡ್ತಾ ತಂದೆ ನೆನಪು ಮಾಡಬೇಕು. ಬುದ್ಧಿಯಲ್ಲಿ ಸೃಷ್ಟಿಚಕ್ರ ತಿರುಗಿಸಬೇಕು. ಈಗ ನಮ್ಮದು ಹಳೆಯ ಪ್ರಪಂಚದಲ್ಲಿ ಅಂತಿಮ ಜನ್ಮವಾಗಿದೆ. ಮತ್ತೆ ನಾವು ಹೊಸ ಪ್ರಪಂಚದಲ್ಲಿ ಮೊದಲ ಜನ್ಮ ತೆಗೆದುಕೊಳ್ತೇವೆ. ಅಂದಾಗ ಆತ್ಮ ಅವಶ್ಯವಾಗಿ ಪವಿತ್ರವಾಗಲೇಬೇಕು. ಈಗಂತೂ ಎಲ್ಲ ಆತ್ಮಗಳು ಪವಿತ್ರರಾಗಿದ್ದಾರೆ. ನೀವು ಆತ್ಮವನ್ನು ಪವಿತ್ರವನ್ನಾಗಿ ಮಾಡಿಕೊಳ್ಳಲು ತಂದೆಯೊಂದಿಗೆ ಬುದ್ಧಿಯೋಗವನ್ನಿಡ್ತೀರಿ. ಸ್ವಯಂ ತಂದೆಯೇ ತಿಳಿಸ್ತಾರೆ, ಮಕ್ಕಳೇ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ. ತಂದೆ ಹೊಸ ಪ್ರಪಂಚವನ್ನು ತಯಾರು ಮಾಡ್ತಿದ್ದಾರೆ. ಅವರನ್ನು ನೆನಪು ಮಾಡಿದರೆ ನಿಮ್ಮ ಪಾಪಗಳು ಭಸ್ಮವಾಗ್ತದೆ. ಅರೆ, ಯಾವ ತಂದೆ ನಿಮಗೆ ವಿಶ್ವದ ರಾಜ್ಯಭಾಗ್ಯ ಕೊಡ್ತಿದ್ದಾರೆಯೋ ಅಂತಹ ತಂದೆಯನ್ನು ನೀವು ಹೇಗೆ ಮರೆತು ಹೋಗ್ತೀರಿ? ಆ ತಂದೆ ತಿಳಿಸ್ತಾರೆ, ಮಕ್ಕಳೇ ಈ ಅಂತಿಮ ಜನ್ಮದಲ್ಲಿ ಕೇವಲ ಪವಿತ್ರರಾಗಿರಿ. ಈಗ ಈ ಮೃತ್ಯುಲೋಕದ ವಿನಾಶ ಸಮ್ಮುಖದಲ್ಲಿ ನಿಂತಿದೆ. ಈ ವಿನಾಶ ಇಲ್ಲಿಗೆ ಐದು ಸಾವಿರ ವರ್ಷಗಳ ಹಿಂದೆಯೂ ಆಗಿತ್ತು. ಇದು ಸ್ಮೃತಿಯಲ್ಲಿ ಬರುತ್ತದೆಯಲ್ಲವೇ? ತಮ್ಮ ರಾಜ್ಯವಿದ್ದಾಗ ಮತ್ಯಾವುದೇ ಧರ್ಮವಿರಲಿಲ್ಲ. ತಂದೆಯ ಬಳಿ ಯಾರೇ ಬರುತ್ತಾರೆಂದರೆ ಅವರೊಂದಿಗೆ ಕೇಳ್ತೇನೆ, ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ? ಯಾರು ತಿಳಿದುಕೊಂಡಿರ್ತಾರೆಯೋ ಅವರು ಹೌದು, ಐದು ಸಾವಿರ ವರ್ಷಗಳ ಮೊದಲು ಮಿಲನ ಮಾಡಿದ್ದೇವೆಂದು ತಕ್ಷಣ ಹೇಳ್ತಾರೆ. ಕೆಲವರು ಹೊಸಬರು ಬರುತ್ತಾರೆಂದರೆ ಅವರು ಈ ಮಾತನ್ನು ಕೇಳಿ ತಬ್ಬಿಬ್ಬಾಗ್ತಾರೆ. ಆಗ ಬ್ರಾಹ್ಮಣಿ ಇವರಿಗೆ ತಿಳಿಸಿಲ್ಲವೆಂದು ತಿಳಿತಾರೆ. ನಂತರ ಆಲೋಚಿಸಿ ಆಗ ಸ್ಮೃತಿಗೆ ಬರ್ತದೆ ಎಂದು ಹೇಳ್ತಾರೆ. ಈ ಮಾತನ್ನು ಮತ್ಯಾರೂ ಕೇಳಲು ಸಾಧ್ಯವಿಲ್ಲ. ಕೆಲ ಕೇಳುವಂತಹ ಬುದ್ಧಿ ಯಾರಿಗೂ ಬರೋದಿಲ್ಲ. ಈ ಮಾತುಗಳು ಅವರಿಗೇನು ಗೊತ್ತು? ಯಾರು ನಿಮ್ಮ ಕುಲದವರಾಗಿದ್ದಾರೆಯೋ ಅವರು ಮುಂದೆ ಹೋದಂತೆ ನಿಮ್ಮ ಬಳಿ ಬಂದು ಕೇಳ್ತಾರೆ. ಪ್ರಪಂಚ ಅವಶ್ಯವಾಗಿ ಬದಲಾಗಲಿದೆ. ಚಕ್ರದ ರಹಸ್ಯವನ್ನಂತೂ ತಿಳಿಸಲಾಗಿದೆ. ಈಗ ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ಈ ಹಳೆಯ ಪ್ರಪಂಚವನ್ನು ಮರೆತು ಹೋಗಿ ತಂದೆ ಹೊಸ ಪ್ರಪಂಚವನ್ನು ನಿರ್ಮಿಸುತ್ತಾರೆಂದರೆ ಬುದ್ಧಿ ಅದರ ಕಡೆಗೆ ಹೊರಟು ಹೋಗ್ತದೆ. ಮತ್ತೆ ಹಳೆಯ ಮನೆಯಲ್ಲಿ ಮಹತ್ವವಿರೋದಿಲ್ಲ.
ಹಾಗೆಯೇ ಇದು ಬೇಹದ್ದಿನ ಮಾತಾಗಿದೆ. ತಂದೆ ಹೊಸ ಪ್ರಪಂಚ ಸ್ವರ್ಗವನ್ನು ಸ್ಥಾಪನೆ ಮಾಡ್ತಿದ್ದಾರೆ. ಅದರಿಂದ ಈಗ ಈ ಹಳೆ ಪ್ರಪಂಚವನ್ನು ನೋಡುತ್ತಿದ್ದರೂ ನೋಡದಂತಿರಿ. ಮಮತ್ವ ಹೊಸ ಪ್ರಪಂಚದಲ್ಲಿರಲಿ, ಈ ಹಳೆಯ ಪ್ರಪಂಚದೊಂದಿಗೆ ವೈರಾಗ್ಯವಿರಲಿ. ಅವರಂತೂ ಹಠಯೋಗದಿಂದ ಹದ್ದಿನ ಸನ್ಯಾಸ ಮಾಡಿ ಹೋಗಿ ಕಾಡಿನಲ್ಲಿ ಕುಳಿತುಕೊಳ್ತಾರೆ. ನಿಮ್ಮದು ಹಳೆಯ ಪ್ರಪಂಚದೊಂದಿಗೆ ವೈರಾಗ್ಯವಿದೆ, ಇದರಲ್ಲಿ ಅಪಾರ ದುಃಖವಿದೆ. ಹೊಸ ಸತ್ಯಯುಗಿ ಪ್ರಪಂಚದಲ್ಲಿ ಅಪಾರ ಸುಖವಿರ್ತದೆ. ಅಂದ ಮೇಲೆ ಅವಶ್ಯವಾಗಿ ಅದನ್ನು ನೆನಪು ಮಾಡಿ. ಇಲ್ಲಿ ಎಲ್ಲರೂ ದುಃಖ ಕೊಡುವವರಾಗಿದ್ದಾರೆ. ತಂದೆ ತಾಯಿ ಮೊದಲಾದವರೆಲ್ಲರೂ ವಿಕಾರದಲ್ಲಿ ಬೀಳಿಸ್ತಾರೆ. ತಂದೆ ತಿಳಿಸ್ತಾರೆ, ಕಾಮ ಮಹಾಶತ್ರುವಾಗಿದೆ, ಅದನ್ನು ಜಯಿಸುವುದರಿಂದಲೇ ನೀವು ಜಗಜ್ಜೀತರಾಗ್ತೀರಿ. ಈ ರಾಜಯೋಗ ತಂದೆಯೇ ಕಲಿಸ್ತಾರೆ. ಇದರಿಂದ ನಾವು ಈ ಪದವಿ ಪಡಿತೇವೆ ಹೇಳಿ ನಮಗೆ ಸ್ವಪ್ನದಲ್ಲಿ ಭಗವಂತ ಹೇಳ್ತಾರೆ, ಪಾವನರಾದರೆ ಸ್ವರ್ಗದ ರಾಜ್ಯ ಭಾಗ್ಯ ಸಿಗುವುದು. ಆದ್ದರಿಂದ ಈಗ ನಾನು ಈ ಒಂದು ಜನ್ಮ ಅಪವಿತ್ರರಾಗಿ ತನ್ನ ರಾಜ್ಯ ಭಾಗ್ಯವನ್ನು ಕಳೆದುಕೊಳ್ಳಬೇಕೇ? ಈ ಪವಿತ್ರತೆಯ ಮೇಲೆಯೇ ಜಗಳವಾಗ್ತದೆ. ಈ ದುಶ್ಯಾಸನನು ನಮ್ಮನ್ನು ಅಪವಿತ್ರಳನ್ನಾಗಿ ಮಾಡ್ತಾನೆ ಎಂದು ದ್ರೌಪದಿ ಕರೆದಳು. ದ್ರೌಪದಿಗೆ ಕೃಷ್ಣ ಇಪ್ಪತ್ತೊಂದು ಸೀರೆಗಳನ್ನು ಕೊಡುತ್ತಾರೆಂದು ಈ ದೃಶ್ಯವನ್ನು ತೋರಿಸ್ತಾರೆ. ಈಗ ತಂದೆ ಕುಳಿತು ತಿಳಿಸ್ತಾರೆ, ಎಷ್ಟೊಂದು ದುರ್ಗತಿಯಾಗಿದೆ, ಅಪಾರ ದುಃಖವಿದೆ. ಸತ್ಯಯುಗದಲ್ಲಿ ಅಪಾರ ಸುಖವಿತ್ತು. ಈಗ ನಾನು ಅನೇಕ ಧರ್ಮಗಳ ವಿನಾಶ ಮತ್ತು ಒಂದು ಸದ್ಧರ್ಮದ ಸ್ಥಾಪನೆ ಮಾಡಲು ನಾನು ಬಂದಿದ್ದೇನೆ. ನಿಮಗೆ ರಾಜ್ಯಭಾಗ್ಯ ಕೊಟ್ಟು ನಾನು ವಾನಪ್ರಸ್ಥದಲ್ಲಿ ಹೊರಟು ಹೋಗ್ತೇನೆ. ನಂತರ ಅರ್ಧಕಲ್ಪ ನನ್ನ ಅವಶ್ಯಕತೆಯೇ ಇರೋದಿಲ್ಲ. ಅರ್ಧಕಲ್ಪದವರೆಗೆ ನೀವು ಎಂದೂ ನೆನಪೂ ಸಹ ಮಾಡೋದಿಲ್ಲ. ಅದರಿಂದ ತಂದೆ ತಿಳಿಸ್ತಾರೆ, ನಿಮ್ಮ ಬಗ್ಗೆ ಎಲ್ಲರ ಮನಸ್ಸಿನಲ್ಲಿ ಯಾವ ವಿರುದ್ಧ ವೈಬ್ರೇಷನ್ ಇದೆಯೋ ಅದು ಹೊರಟು ಹೋಗಿ ಎಲ್ಲರೂ ಸರಿ ಹೋಗುತ್ತಿದೆ. ಉಳಿದಂತೆ ಮುಖ್ಯ ಮಾತು, ಈಶ್ವರ ಸರ್ವವ್ಯಾಪಿ ಅಲ್ಲ, ಅವರು ಬಂದು ರಾಜಯೋಗ ಕಲಿಸಿದ್ದಾರೆ. ಪತಿತ ಪಾವನನು ಆ ತಂದೆಯಾಗಿದ್ದಾರೆ. ನೀರಿನ ನದಿಗಳು ಪಾವನ ಮಾಡಲು ಸಾಧ್ಯವೇ? ನೀರಂತೂ ಎಲ್ಲ ಕಡೆಯೂ ಇರ್ತದೆ ಎಂಬ ಅಭಿಪ್ರಾಯ ಅವರಿಂದ ಬರೆಸಿಕೊಳ್ಳಿ. ಮತ್ತು ಬೇಹದ್ದಿನ ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಡಿ. ಆತ್ಮವೇ ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ತದೆ. ಇದಕ್ಕೆ ಅವರು ಆತ್ಮ ನಿರ್ಲೇಪವೆಂದು ಹೇಳ್ತಾರೆ. ಆತ್ಮವೇ ಪರಮಾತ್ಮ ಎನ್ನುವುದು ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಬಾಬಾ ಹೇಗೆ ನೆನಪು ಮಾಡುವುದು ಎಂದು ಮಕ್ಕಳು ಕೇಳ್ತಾರೆ. ಅರೆ, ತಮ್ಮನ್ನು ಆತ್ಮವೆಂದಂತೂ ತಿಳಿಯುತ್ತೀರಲ್ಲವೇ? ಆತ್ಮ ಎಷ್ಟು ಚಿಕ್ಕ ಬಿಂದುವಾಗಿದೆ ಅಂದ ಮೇಲೆ ಅವರ ತಂದೆಯು ಎಷ್ಟು ಸೂಕ್ಷ್ಮವಾಗಿರುವವರು. ಅವರು ಪುನರ್ಜನ್ಮದಲ್ಲಿ ಬರೋದಿಲ್ಲ. ಇದು ಬುದ್ಧಿಯಲ್ಲಿ ಜ್ಞಾನವಿದೆ ಅಂದ ಮೇಲೆ ತಂದೆಯ ನೆನಪೇಕೆ ಬರೋದಿಲ್ಲ?
ನಡೆಯುತ್ತಾ ತಿರುಗಾಡುತ್ತಾ ತಂದೆಯ ನೆನಪು ಮಾಡಿ. ಒಳ್ಳೆಯದು. ಭಲೆ ತಂದೆಯದ್ದು ದೊಡ್ಡ ರೂಪವೆಂದೇ ತಿಳಿಯಿರಿ, ಆದರೆ ಒಬ್ಬ ತಂದೆಯನ್ನೇ ನೆನಪು ಮಾಡಿ. ಆಗ ನಿಮ್ಮ ಪಾಪಗಳು ಭಸ್ಮವಾಗ್ತವೆ. ಮತ್ಯಾವುದೇ ಉಪಾಯವಿಲ್ಲ. ಯಾರು ಅರಿತುಕೊಳ್ಳುತ್ತಾರೆಯೋ ಅವರು ಹೇಳ್ತಾರೆ, ಬಾಬಾ ತಮ್ಮ ನೆನಪಿನಿಂದ ನಾವು ಪಾವನರಾಗಿ ಪಾವನ ಪ್ರಪಂಚ ವಿಶ್ವದ ಮಾಲೀಕರಾಗ್ತೇವೆ ಅಂದಾಗ ನಾವೇಕೆ ನೆನಪು ಮಾಡೋದಿಲ್ಲ? ಒಬ್ಬರು ಇನ್ನೊಬ್ಬರಿಗೆ ನೆನಪು ತರಿಸಬೇಕು. ಅದರಿಂದ ಪಾಪಗಳು ಭಸ್ಮವಾಗ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಹೇಗೆ ತಂದೆ ಮತ್ತು ಜ್ಞಾನ ಗುಪ್ತವಾಗಿದೆಯೋ ಹಾಗೆಯೇ ಪುರುಷಾರ್ಥವನ್ನೂ ಗುಪ್ತವಾಗಿ ಮಾಡಬೇಕಾಗಿದೆ. ಗೀತೆ, ಕವಿತೆ ಇತ್ಯಾದಿಗಳ ಬದಲು ಸುಮ್ಮನಿರುವುದು ಒಳ್ಳೆಯದು. ಶಾಂತಿಯಲ್ಲಿ ತಿರುಗಾಡ್ತಾ ನಡೆದಾಡ್ತಾ ತಂದೆ ನೆನಪು ಮಾಡಬೇಕು. ಹಳೆಯ ಪ್ರಪಂಚ ಬದಲಾಗ್ತಿದೆ, ಆದ್ದರಿಂದ ಇದರೊಂದಿಗಿನ ಮಹತ್ವವನ್ನು ತೆಗೆದುಹಾಕಬೇಕಾಗಿದೆ. ಇದನ್ನು ನೋಡಿಯೂ ನೋಡದಂತಿರಬೇಕಾಗಿದೆ. ಬುದ್ಧಿಯನ್ನು ಹೊಸ ಪ್ರಪಂಚದೊಂದಿಗೆ ಜೋಡಿಸಬೇಕಾಗಿದೆ. ವರದಾನ: ಬ್ರಾಹ್ಮಣ ಜನ್ಮದ ವಿಶೇಷತೆಯನ್ನು ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಂಡಿರುವಂತಹ ಸಹಜ ಪುರುಷಾರ್ಥಿ ಭವ. ಬ್ರಾಹ್ಮಣ ಜನ್ಮ ವಿಶೇಷ, ಬ್ರಾಹ್ಮಣ ಧರ್ಮ ಮತ್ತು ಕರ್ಮವೂ ವಿಶೇಷ, ಅರ್ಥಾತ್ ಸರ್ವಶ್ರೇಷ್ಠವಾಗಿದೆ. ಏಕೆಂದರೆ ಬ್ರಾಹ್ಮಣ ಕರ್ಮದಲ್ಲಿ ಸಾಕಾರ ಬ್ರಹ್ಮಬಾಬಾರವರನ್ನು ಫಾಲೋ ಮಾಡ್ತಾರೆ. ಆದ್ದರಿಂದ ಬ್ರಾಹ್ಮಣರ ಸ್ವಭಾವವೇ ವಿಶೇಷ ಸ್ವಭಾವವಾಗಿದೆ. ಸಾಧಾರಣ ಅಥವಾ ಮಾಯಾವಿ ಸ್ವಭಾವ ಬ್ರಾಹ್ಮಣರ ಸ್ವಭಾವ ಅಲ್ಲ. ಕೇವಲ ಇದೇ ಸ್ಮೃತಿ ಸ್ವರೂಪದಲ್ಲಿರಿ. ನಾನು ವಿಶೇಷ ಆತ್ಮನಾಗಿದ್ದೇನೆ. ಈ ಸ್ವಭಾವ ಯಾವಾಗ ಸ್ವಾಭಾವಿಕ ಸ್ವಭಾವವಾಗಿ ಆಗುವುದು, ಆಗ ತಂದೆ ಸಮಾನ ಆಗುವುದು ಸಹಜವಾಗಿ ಅನುಭವ ಮಾಡುವುದು ಮಾಡುವಿರಿ. ಸ್ಮೃತಿ ಸ್ವರೂಪದಿಂದಲೇ ಸಮರ್ಥಿ ಸ್ವರೂಪ ಆಗುವುದು. ಇದೇ ಸಹಜ ಪುರುಷಾರ್ಥವಾಗಿದೆ. ಸುವಾಕ್ಯ: ಪವಿತ್ರತೆ ಮತ್ತು ಶಾಂತಿಯ ಬೆಳಕು ನಾಲ್ಕೂ ಕಡೆ ಹರಡುವುದೇ ಲೈಟ್ ಹೌಸ್ ಆಗುವುದಾಗಿದೆ. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಂದೆ ತನ್ನ ಮಕ್ಕಳೊಂದಿಗೆ ಯಾವ ಮಾತು ಕೇಳ್ತಾರೆ ಅದನ್ನು ಬೇರೆ ಯಾರೂ ಕೇಳಲು ಸಾಧ್ಯವಿಲ್ಲ. ತಂದೆ ಮಕ್ಕಳೊಂದಿಗೆ ಮಿಲನ ಮಾಡುವಾಗ ಮಕ್ಕಳೇ ಮೊದಲು ನೀವು ಎಂದಾದರೂ ಮಿಲನ ಮಾಡಿದ್ದೀರಾ ಎಂದು ಕೇಳ್ತಾರೆ. ಯಾವ ಮಕ್ಕಳಿಗೆ ಇದು ತಿಳಿದಿರ್ತದೆಯೋ ಅವರು ತಕ್ಷಣ ಹೇಳ್ತಾರೆ, ಹೌದು ಬಾಬಾ, ನಾವು ಐದು ಸಾವಿರ ವರ್ಷಗಳ ಮೊದಲು ನಾವು ತಮ್ಮೊಂದಿಗೆ ಮಿಲನ ಮಾಡಿದ್ದೆವು ಎಂದು. ಯಾರಿಗೆ ಗೊತ್ತಿಲ್ಲವೋ ಅವರು ತಬ್ಬಿಬ್ಬಾಗ್ತಾರೆ. ಇಂತಹ ಪ್ರಶ್ನೆ ಕೇಳುವ ಬುದ್ಧಿ ಬೇರೆ ಯಾರಿಗೂ ಬರುವುದೂ ಇಲ್ಲ. ತಂದೆ ನಿಮಗೆ ಇಡೀ ಕಲ್ಪದ ರಹಸ್ಯ ತಿಳಿಸ್ತಾರೆ. ಒಳ್ಳೆಯದು. ಓಂ ಶಾಂತಿ.